ನಮಸ್ಕಾರ. ಈ ರಾಶಿಯವರು ಈ ರಾಶಿಯವ್ರನ್ನ ಮದುವೆ ಮಾಡ್ಕೊಂಡ್ರೆ, ಮದುವೆ ಆಗಿದ್ದರೆ ಆ ಗಂಡ ಹೆಂಡತಿ ನೂರು ಕಾಲ ಸುಖವಾಗಿ ಬಾಳೇ ಬಾಳ್ತಾರೆ. ಯಾವ್ಯಾವ ರಾಶಿಯವರು ಯಾವ ರಾಶಿಯವ್ರನ್ನ ಮದುವೆ ಆಗಿದ್ದರೆ ಹೇಳ್ತಾ ಹೋಗ್ತೀನಿ. ಮೊದಲು ವಿಡಿಯೋನ ಪೂರ್ತಿ ನೋಡಿ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಈಗ ಮೇಷರಾಶಿಯವರು ಈ ಸಿಂಹರಾಶಿ ಅಥವಾ ಧನುರ್ರಾಶಿಯವ್ರನ್ನ ಮದುವೆ ಆಗಿದ್ದರೆ, ಮದುವೆ ಮಾಡ್ಕೊಂಡ್ರೆ, ಈ ವೃಷಭ ರಾಶಿಯವರು ಕನ್ಯಾ ರಾಶಿಯವ್ರನ್ನ ಮದುವೆ ಮಾಡ್ಕೊಂಡ್ರೆ, ಮದುವೆ ಆಗಿದ್ದರೆ, ಮಿಥುನ ರಾಶಿಯವರು ತುಲಾ ರಾಶಿಯವ್ರನ್ನ ಮದುವೆ ಮಾಡ್ಕೊಂಡಿದ್ರೆ, ಮದುವೆ ಆಗಿದ್ದರೆ, ಕಟಕ ರಾಶಿಯವರು ವೃಶ್ಚಿಕ ರಾಶಿ ಅಥವಾ ಮೀನ ರಾಶಿಯವ್ರನ್ನ, ಸಿಂಹ ರಾಶಿಯವರು ಧನಸ್ಸು ರಾಶಿ ಅಥವಾ ಮೇಷ ರಾಶಿಯವ್ರನ್ನ, ಕನ್ಯಾ ರಾಶಿಯವರು ವೃಷಭ ರಾಶಿಯವ್ರನ್ನ, ತುಲಾ ರಾಶಿಯವರು ಮಿಥುನ ರಾಶಿಯವ್ರನ್ನ, ಇನ್ನು ವೃಶ್ಚಿಕ ರಾಶಿಯವರು ಕಟಕ ರಾಶಿ ಅಥವಾ ಮೀನ ರಾಶಿಯವ್ರನ್ನ, ಧನಸ್ಸು ರಾಶಿಯವರು ಮೇಷ ಅಥವಾ ಸಿಂಹ ರಾಶಿಯವ್ರನ್ನ, ಮಕರ ರಾಶಿಯವರು ಮಕರ ರಾಶಿಯವ್ರನ್ನ ಅಥವಾ ಕುಂಭ ರಾಶಿಯವ್ರನ್ನ, ಕುಂಭ ರಾಶಿಯವರು ಮಕರ ರಾಶಿಯವ್ರನ್ನ ಅಥವಾ ಕುಂಭ ರಾಶಿಯವ್ರನ್ನ ಅಥವಾ ಧನಸ್ಸು ರಾಶಿಯವ್ರನ್ನ, ಮೀನ ರಾಶಿಯವರು ವೃಶ್ಚಿಕ ರಾಶಿ ಅಥವಾ ಕಟಕ ರಾಶಿಯವ್ರನ್ನ ಮದುವೆ ಮಾಡಿಕೊಂಡಿದ್ರೆ, ಮದುವೆ ಮಾಡಿಕೊಂಡ್ರೆ ಖಂಡಿತವಾಗ್ಲೂ ನೂರು ಕಾಲ ಸುಖವಾಗಿ ಬಾಳೇ ಬಾಳ್ತಾರೆ. ಅದರೊಳಗಡೆ ನಕ್ಷತ್ರಗಳು ಬೇರೆ ಬರ ಬರುತ್ತೆ. ಆ ನಕ್ಷತ್ರಗಳು ನೋಡಿಕೊಂಡು ಹೇಳ್ಬೇಕು. ಎರಡನೇದು. ಮತ್ತು ಎಸ್ಪೆಷಲಿ ಈ ಗುರುಗಳೇ, ನಾವು ಈ ನೀವು ಹೇಳಿರೋ ರಾಶಿ ಇದರಲ್ಲೇ ಮದುವೆ ಮಾಡ್ಕೊಂಡಿದ್ದೀವಿ, ಆದರೂ ನಮ್ಮ ಜೀವನ ಹದಗೆಟ್ಟಿದೆ, ಗಂಡ ಹೆಂಡತಿ ನಡುವೆ ಜಗಳ, ಕಲಹ, ಮನಸ್ತಾಪ, ವಿಚ್ಛೇದನ, ಡೈವರ್ಸು ಆಗಿದೆ, ಎರಡನೇ ಮದುವೆಗಳು ಮಾಡ್ಕೊಂಡಿದ್ದೀವಿ, ಮೂರನೇ ಮದುವೆಗಳು ಮಾಡ್ಕೊಂಡಿದ್ದೀವಿ ಅಂತ ಅಂದರೆ, ಅಥವಾ ಇದೇ ರಾಶಿಯವ್ರನ್ನ ನಾವು ಮಾಡ್ಕೊಂಡಿದ್ರು ನಮ್ಮ ನಮಗೆ ಹೆಂಡತಿ ಸತ್ತೋಗಿದ್ದಾರೆ, ಗಂಡ ತೀರೋಗಿದ್ದಾರೆ ಅಂತನೂ ಪ್ರಶ್ನೆ ಬರುತ್ತೆ. ಹೆಂಡತಿ ಬಿಟ್ಟೋಗಿದ್ದಾಳೆ, ಡೈವರ್ಸ್ ಮಾಡಿದ್ದಾಳೆ, ಇದ್ದರೂ ಗಂಡ ಇದ್ದರೂ ದೂರ ದೂರ ಆಗಿದ್ದೀವಿ, ಹೆಂಡತಿ ಇದ್ದರೂ ದೂರ ದೂರ ಆಗಿದ್ದೀವಿ, ಮಕ್ಕಳಾದಮೇಲೆ ದೂರ ದೂರ ಆಗಿದ್ದೀವಿ, ಮದುವೆ ಆದಮೇಲೆ ದೂರ ದೂರ ಆಗಿದ್ದೀವಿ ಅಂತ ಇವೆಲ್ಲ ಮಾತುಗಳು ಬರುತ್ತೆ. ಇದನ್ನು ಬಿಟ್ಟು ನಾವು ಹೇಳ್ತಿರೋ ಈ ರಾಶಿಯವರು ಈ ರಾಶಿಯವ್ರನ್ನ ಬಿಟ್ಟು ಬೇರೆ ರಾಶಿಯವ್ರನ್ನ ಮದುವೆ ಮಾಡ್ಕೊಂಡಿದ್ದೀವಿ, ಆದರೂ ನಾವು ಸುಖವಾಗಿದ್ದೀವಿ, ಚೆನ್ನಾಗಿದ್ದೀವಲ್ಲ ಅಂತ ಪ್ರಶ್ನೆನೂ ಬರುತ್ತೆ. ಮತ್ತು ಈ ರಾಶಿಯವರು ಬೇರೆ ರಾಶಿಯವ್ರನ್ನ ಮದುವೆ ಮಾಡ್ಕೊಂಡಿದ್ದೀನಿ, ಅದಕ್ಕೆ ನನಗೆ ಡೈವರ್ಸ್ ಆಗಿದೆ, ವಿಚ್ಛೇದನ ಆಗಿದೆ, ಗಂಡ ತೀರೋಗಿದ್ದಾನೆ, ಹೆಂಡತಿ ತೀರೋಗಿದ್ದಾರೆ ಅಂತ ಈ ಪ್ರಶ್ನೆನೂ ನಿಮಗೆ ಬರುತ್ತೆ. ಯಾಕೆ ಇವೆಲ್ಲ ಬರುತ್ತೆ? ಗಂಡ ಹೆಂಡತಿ ನಡುವೆ ಜಗಳ, ಕಲಹ, ಮನಸ್ತಾಪ, ಭಿನ್ನಾಭಿಪ್ರಾಯ, ಕೋರ್ಟು ಕಚೇರಿ, ಪೊಲೀಸ್ ಸ್ಟೇಷನ್, ಡೈವರ್ಸ್ ವ್ಯಾಜ್ಯಗಳು, ಅತ್ತೆ ಕಾಟ, ಸೊಸೆ ಕಾಟ, ನಾದಿನಿ ಕಾಟ, ಅಳಿಯನ ಕಾಟ, ಕುಟುಂಬ ಕಲಹಗಳು ಯಾಕೆ ಬರುತ್ತೆ ಅಂತಂದರೆ ನೋಡ್ರಿ, ಎಸ್ಪೆಷಲಿ ಜಾತಕದಲ್ಲಿ ನೀವು ಯಾವುದೇ ಲಗ್ನ ಆಗಿರಲಿ, ನಿಮ್ಮದು ಯಾವುದೇ ಲಗ್ನ ಆಗಿರಲಿ, ಯಾವುದೇ ತಿಥಿ, ಯೋಗ, ಕರಣ, ಪಾದ ಆಗಿರಲಿ, ಎಸ್ಪೆಷಲಿ ಯಾವುದೇ ಗ್ರಹದ ದಶಾಭುಕ್ತಿ ನಡೀತಿರಲಿ, ದಶಾಭುಕ್ತಿಗಳಲ್ಲಿ ಒಂದನೇ ಮನೆ, ಮೂರನೇ ಮನೆ, ನಾಲ್ಕನೇ ಮನೆ, ಐದನೇ ಮನೆ, ಆರನೇ ಮನೆ, ಎಂಟನೇ ಮನೆ, ಹನ್ನೆರಡನೇ ಮನೆ ನಡೀತು ಅಂದರೆ ಖಂಡಿತವಾಗ್ಲೂ ಇಷ್ಟ ಆಗಲ್ಲ. ಗಂಡ ಹೆಂಡತಿ ನಡುವೆ ಜಗಳ, ಕಲಹ, ಮನಸ್ತಾಪ, ಭಿನ್ನಾಭಿಪ್ರಾಯ, ಕೋರ್ಟು ಕಚೇರಿ, ಪೊಲೀಸ್ ಸ್ಟೇಷನ್, ಡೈವರ್ಸ್ ವ್ಯಾಜ್ಯಗಳು, ಕುಟುಂಬ ಕಲಹಗಳು, ಹಣಕಾಸಿನ ವಿಚಾರಕ್ಕೆ, ಆಸ್ತಿ ವಿಚಾರಕ್ಕೆ, ಪ್ರೀತಿ ವಿಚಾರಕ್ಕೆ, ಅತ್ತೆ ವಿಚಾರಕ್ಕೆ, ಗಂಡನ ವಿಚಾರಕ್ಕೆ, ಅಳಿಯನ ವಿಚಾರಕ್ಕೆ, ನಾದಿನಿ ವಿಚಾರಕ್ಕೆ ಎಷ್ಟೋ ಕಡೆ ಗಂಡನೂ ತೀರೋಗಿರ್ತಾರೆ, ಹೆಂಡ್ತಿನೂ ತೀರೋಗಿರ್ತಾರೆ. ಯಾಕೆಂದರೆ ಈ ಮೂರನೇ ಮನೆ, ಆರನೇ ಮನೆ, ಎಂಟನೇ ಮನೆ, ಹನ್ನೆರಡನೇ ಮನೆ ದುಸ್ಥಾನಗಳು ಮನೆ ಅಂತ ಹೇಳ್ತೀವಿ. ನಾಲ್ಕನೇ ಮನೆ ಪಾತಾಳ. ಈ ಒಂದು ರಿಲೇಟೆಡ್ಸ್ಗಳೆಲ್ಲ ಇದ್ದಾಗ ಈ ರೀತಿ ಸಂಭವಗಳಾಗಿರುತ್ತೆ. ಅದಕ್ಕೆ ಇವಾಗ ಈ ರಾಶಿಯವರು ಈ ರಾಶಿಯವ್ರನ್ನ ಮದುವೆ ಆಗಿದ್ದರೆ ನೂರು ಕಾಲ ಸುಖವಾಗಿ ಬಾಳ್ತಾರೆ, ಹೌದು. ಬಟ್ ಅದಕ್ಕೆ ಹೇಳೋದು, ಜಾತಕಗಳು ಭಾಳ ಮುಖ್ಯ ಆಗುತ್ತೆ, ದಶಾಭುಕ್ತಿಗಳು ಭಾಳ ಮುಖ್ಯ ಆಗುತ್ತೆ. ದಶಾಭುಕ್ತಿಗಳು ಹೇಳ್ತಾ ಹೋಗುತ್ತೆ ನಿಮ್ಮ ಜೀವನ ಚೆನ್ನಾಗಿರುತ್ತೋ ನಿಮ್ಮ ಜೀವನ ಚೆನ್ನಾಗಿರಲ್ಲೋ ಅಂತ. ಎರಡನೇದು. ಆಮೇಲೆ ಹಿಂದೆ ಇತ್ತು ಈ ಒಂದು ಐವತ್ತು ವರ್ಷ, ಅರವತ್ತು ವರ್ಷ, ಎಪ್ಪತ್ತು ವರ್ಷ, ಎಂಬತ್ತು ವರ್ಷ, ತೊಂಬತ್ತು ವರ್ಷದಿಂದ ಇತ್ತು ಗಂಡ ಹೆಂಡತಿ ನಡುವೆ ಅನ್ಯೋನ್ಯತೆ ಹೊಂದಾಣಿಕೆ ಮಾಡ್ಕೊಂಡು ಹೋಗೋ ಅಂತ ಕಾಲ. ಇವಾಗ ಕಾಲ ಚೇಂಜ್ ಆಗಿದೆ, ಎಲ್ಲರೂ ವಿದ್ಯಾವಂತರಾಗಿದ್ದಾರೆ, ಎಲ್ಲರೂ ಗ್ರಾಜ್ಯುಯೇಟು, ಎಲ್ಲರೂ ಡಬಲ್ ಗ್ರಾಜ್ಯುಯೇಟು, ಎಲ್ಲರೂ ಡಾಕ್ಟ್ರೇಟುಗಳು ಮಾಡ್ಕೊಂಡಿದ್ದಾರೆ, ಪಿ ಎಚ್ ಡಿಗಳು. ಅವ್ರ ಕಾಲ ಮೇಲೆ ಅವ್ರು ನಿಂತ್ಕೊಂಡು ಉದ್ಯೋಗ ಮಾಡ್ತಿದ್ದಾರೆ, ವ್ಯಾಪಾರಗಳು ಮಾಡ್ತಾ ಇದ್ದಾರೆ. ಅವ್ರಿಗೆ ಲೋಕಜ್ಞಾನ ಗೊತ್ತಾಗಿದೆ, ಬದುಕದು ಹೇಗೆ ಅಂತ ಗೊತ್ತಾಗಿದೆ. ಹಿಂಗಾಗಿ ಈಗಿನ ಕಾಲದಲ್ಲಿ ನೂರಕ್ಕೆ ಎಪ್ಪತ್ತು percent, seventy percent of the peoples ಹೇಳ್ತಾ ಇದ್ದೀನಲ್ಲ, ಅವು ತುಂಬ ಫ್ರೀಡಮ್ ಬಿಡಬೇಕು, ಅವ್ರಿಗೆ ಸ್ಪಂದಿಸಬೇಕು. ಎಸ್ಪೆಷಲಿ ಗಂಡು ಮಕ್ಕಳು ಲಕ್ಷಗಟ್ಟಲೆ ಸಂಬಳ ದುಡಿಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತಾರೆ. ಸಂಬಳ ಲಕ್ಷಗಟ್ಟಲೆ ದುಡ್ದಾದ ಮೇಲೆ ನೀವು ಖರ್ಚು ಮಾಡೋಕ್ಕೆ ರೆಡಿ ಇರಬೇಕು, ಜುಗ್ತನ ಮಾಡೋಂಗಿಲ್ಲ. ಕೇಳಿ ಕೇಳಿದ್ ಕೊಡಿಸ್ಬೇಕು, ಕೇಳಿ ಕೇಳಿದ ಕಡೆ ಟೂರು, ಪಿಕ್ನಿಕ್ಕು, ದೇವಸ್ಥಾನ, ಪುಣ್ಯಕ್ಷೇತ್ರಗಳು, ಕೇಳಿ ಕೇಳ್ದಂಗೆ ಗಿಫ್ಟುಗಳು, ಕೇಳಿ ಕೇಳ್ದಂಗೆ ಸೀರೆ, ಕೇಳಿ ಕೇಳ್ದಂಗೆ ಒಡವೆ. ಸಪ್ರೇಟ್ ಮನೆ ಮಾಡೋಣ ಅಂತಂದರೆ ನೀವು ಕರ್ಕೊಂಡು ಹೋಗಕ್ಕೆ ರೆಡಿ ಇರಬೇಕು.
ನೂರಕ್ಕೆ seventy percent of the peoples ಅತ್ತೆ ಮಾವನ ಸೇವೆ ಮಾಡೋಕ್ಕೆ ರೆಡಿ ಇಲ್ಲ ಹೇಳ್ತಾ ಇದ್ದೀನಿ. ಇನ್ನು thirty percent of the peoples ಇದ್ದಾರೆ ಖಂಡಿತವಾಗ್ಲೂ ಅತ್ತೆ ಮಾವನ ತಂದೆ ತಾಯಿ ಥರನೂ ನೋಡ್ಕೊತಾರೆ, ಅವ್ರ ಸೇವೆನೂ ಮಾಡ್ತಾರೆ, ಗಂಡನ್ನೂ ಚೆನ್ನಾಗಿ ನೋಡ್ಕೊತಾರೆ, ಹೆಂಡತಿನೂ ಚೆನ್ನಾಗಿ ನೋಡ್ಕೊತಾರೆ, ಸುಖವಾಗಿ ಬಾಳ್ತಾರೆ. ಇನ್ನು seventy percent of the peoples ಇವಾಗ ಫ್ರೀಡಮ್ ಕೇಳ್ತಾರೆ, ತುಂಬ ಸೆನ್ಸಿಟಿವ್, ಸೂಕ್ಷ್ಮ ಸ್ವಭಾವದವರು, ಒಂದು ಮಾತು ಅನ್ನಂಗಿಲ್ಲ, ಬೈಯಂಗಿಲ್ಲ, ಖ್ಯಾತೆ ತೆಗಿಯಂಗಿಲ್ಲ, ಜಗಳ ತೆಗಿಯಂಗಿಲ್ಲ, ರಿಸ್ಟ್ರಿಕ್ಷನ್ಸ್ ಮಾಡಂಗಿಲ್ಲ, ದುಡ್ಡನ್ನ ಖರ್ಚು ಮಾಡಂಗಿರಬೇಕು, ಕೇಳಿ ಕೇಳಿದ ಕಡೆ ಕರ್ಕೊಂಡು ಹೋಗ್ಬೇಕು. ಅವನ್ ನಿಮ್ಮ ಹೆಂಡತಿ ತಂದೆ ತಾಯಿ ಹುಷಾರಿಲ್ಲ, ಇನ್ನೊಂದು ಮತ್ತೊಂದು ಸಮಸ್ಯೆ ಅಂದರೆ ಅಳಿಯ ಸ್ಪ ಸ್ಪಂದ್ಸಂಗಿರಬೇಕು. ಅವ್ರ ಅಕ್ಕನಿಗೋ ತಂಗಿಗೋ ಏನೋ ಒಂದು ಸಮಸ್ಯೆ ಆಯಿತು, ಅಣ್ಣನಿಗೋ ಏನೋ ಆಯ್ತು ಅಂದರೆ ನೀವು ಸ್ಪಂದ್ಸಂಗಿರಬೇಕು, ಫ್ರೀಡಮ್ಮು ಕೊಡಬೇಕು, ಅನ್ನಂಗಿಲ್ಲ. ಸೂಕ್ಷ್ಮ ಸ್ವಭಾವದವರು ಇದ್ದಾರೆ. ಅದೇ ರೀತಿ ಗಂಡನ್ನ, ಮಕ್ಕಳನ್ನ, ಅತ್ತೆ ಮಾವನ್ನ, ಗಂಡನ ಕಡೆಯವ್ರನ್ನ ಮತ್ತು ಅವ್ರ ತವ್ರ ಮನೆ ಕಡೆಯವ್ರನ್ನೂ ಚೆನ್ನಾಗಿ ನೋಡಿಕೊಂಡು ಬಾಂಧವ್ಯದಿಂದ ಹೊಂದಾಣಿಕೆ ಮಾಡ್ಕೊಂಡು ಹೋಗೋರು ತರ್ಟಿ ಪರ್ಸೆಂಟ್ ಇದ್ದಾರೆ. ಇನ್ನು seventy percent of the peoples ಯಾಕೆ ಅಂತಂದರೆ ಎಲ್ಲರೂ ಓದಿದ್ದಾರೆ, ಎಲ್ಲರೂ ದುಡಿತಾರೆ, ಈಕ್ವಲ್ಲಾಗಿ ದುಡಿ ಅಂತ ಕಾಲ ಬಂದಿದೆ. ಮತ್ತು ಎಲ್ಲ ಅಸೆಟ್ಟುಗಳಿರಬೇಕು, ಆಸ್ತಿಗಳಿರಬೇಕು, ಜಮೀನಿರಬೇಕು, ಲ್ಯಾಂಡ್ ಇರಬೇಕು, ಲಕ್ಷಗಟ್ಟಲೆ ಸಂಬಳ ಬರಬೇಕು, ಸ್ವಂತ ಮನೆಗಳಿರಬೇಕು, ಕಾರ್ ಇರಬೇಕು, ಅರ್ಧ ಕೆ ಜಿ ಒಂದು ಕೆ ಜಿ ಬಂಗಾರ ಇರಬೇಕು, ಫ್ರೀಡಮ್ ಬಿಡಬೇಕು, ಕೇಳಿ ಕೇಳಿದಂಗೆ ದುಡ್ಡು ಖರ್ಚು ಮಾಡಬೇಕು. ಅವ್ರು ಹೇಳ್ದಂಗೆ ನೀವು ಕೇಳಿದರೆ ಮಾತ್ರ ಸಂಸಾರಗಳು ನಡೀತವೆ. ನೂರಕ್ಕೆ seventy percent of the peoples ಇದನ್ನು ಮೈಂಡಲ್ಲಿ ಇಟ್ಕೊಂಡಿದ್ರೆ ಮಾತ್ರ ಜೀವನ ಮಾಡ್ತೀರಾ, ಇಲ್ಲಾಂದರೆ ಕಷ್ಟ. ಜೀವನ ಅನ್ನೋದು ಅರ್ಥ ಮಾಡ್ಕೊಬೇಕು, ಅವ್ರಿಗೂ ಫ್ರೀಡಮ್ ಬಿಡಬೇಕು, ಅವ್ರಿಗೂ ಸ್ಪಂದಿಸ್ಬೇಕು, ಅವ್ರಿಗೂ ಟೈಮ್ ಕೊಡಬೇಕು, ಅವ್ರಿಗೂ ಪ್ರೀತಿ ಕೊಡಬೇಕು. ಇದೆಲ್ಲ ಎಕ್ಸ್ಪೆಕ್ಟ್ ಮಾಡ್ತಾರೆ. ದುಡಿಯ ಗಂಡಸು ದುಡಿಯ ಗಂಡಸ್ನ ಇಷ್ಟಪಡ್ತಾರೆ, ಕೇರ್ ಮಾಡೋ ಗಂಡಸ್ನ ಇಷ್ಟಪಡ್ತಾರೆ, ಧಾರಾಳವಾಗಿ ದುಡ್ಡು ಖರ್ಚು ಮಾಡೋ ಗಂಡಸ್ನ ಇಷ್ಟಪಡ್ತಾರೆ. ಅವರು ತಂದೆ ತಾಯಿನ, ಅವ್ರ ತವ್ರ ಮನೆ ಕಡೆಯವ್ರನ್ನ ಸಪೋರ್ಟ್ ಮಾಡೋ ಅಂತ ಒಂದು ಗಂಡನ್ನ ಈಗಿನ ಕಾಲದವ್ರು ಇಷ್ಟಪಡ್ತಾರೆ. ಇದನ್ನು ಅರ್ಥ ಮಾಡ್ಕೊಬೇಕು ಗಂಡು ಮಕ್ಕಳು. ಸೊ ಹೀಗಾಗಿ ಯಾಕೆ ಗಂಡ ಹೆಂಡತಿ ನಡುವೆ ಜಗಳ, ಡೈವರ್ಸುಗಳು, ವಿಚ್ಛೇದನಗಳು ಬರುತ್ತಂದರೆ ಈ ಮನೆಗಳು ಬಂದಾಗ, ದುಸ್ಥಾನದ ಮನೆಗಳು ಬಂದಾಗ. ಅರ್ಥ ಆಯ್ತಾ? ಹಾಂ. ಸೊ ಹೀಗಾಗಿ ಈ ವಿಚಾರದಲ್ಲಿ ದಶಾಭುಕ್ತಿಗಳು, ಜಾತಕ ಭಾಳ ಇಂಪಾರ್ಟೆಂಟ್ ಆಗುತ್ತೆ. ಒಬ್ಬರ ಹತ್ರ ಅಲ್ಲ, ಇಬ್ಬರ ಹತ್ರ ಅಲ್ಲ, ಮೂವರ ಹತ್ರ ಚೆಕ್ ಮಾಡಿಸ್ಕೊಂಡು ಮದುವೆ ಮಾಡ್ಕೊಳ್ಳಿ. ಮದುವೆ ಆದಮೇಲೆ ಪಶ್ಚಾತ್ತಾಪಗಳು ಪಡಕ್ಕೆ ಹೋಗ್ಬಿಡಿ. ಇಲ್ಲ ನಂಬಿಕೆ ಇಲ್ಲ ಅಂದರೆ ಎಲ್ಲೂ ಕೇಳಕ್ಕೆ ಹೋಗ್ಬಿಡಿ, ಮಾಡ್ಕೊಳ್ಳಿ. ನೀವು ಸ್ವಲ್ಪ ತಾಳ್ಮೆ, ಸಮಾಧಾನ, ಆ ಇಟ್ಕೊಂಡು ಒಂದು common sense, sixth sense, life style ಬದಲಾವಣೆ ಮಾಡ್ಕೊಳ್ಳಿ. ಗಂಡನಿಗೆ ಗಂಡನ್ನ ಪ್ರೀತಿಸ್ರಿ, ಹೆಂಡತಿನ ಪ್ರೀತಿಸ್ರಿ, ಗಂಡನ ಮನೆ ಕಡೆಯವ್ರನ್ನ ಪ್ರೀತಿಸ್ರಿ, ಹೆಂಡತಿ ಮನೆ ಕಡೆಯವ್ರನ್ನ ಪ್ರೀತಿಸ್ರಿ, ಹೊಂದಾಣಿಕೆಗಳಿಟ್ಕೊಳ್ಳಿ. ಖಂಡಿತವಾಗ್ಲೂ ಜೀವನ ಪರ್ಯಂತ ಸುಖವಾಗಿ ಬಾಳ್ತೀರಾ. ಒಂದು ಜ್ಯೋತಿಷ್ಯ ನಂಬ್ರಿ, ಇಲ್ಲಾಂದರೆ ನಂಬಕ್ಕೆ ಹೋಗ್ಬಿಡ್ರಿ, ತಲೆನೇ ಕೆಡ್ಸ್ಕೊಳಕ್ಕೆ ಹೋಗ್ಬಿಡಿ. ನಡೆ, ನಾನು ಹೇಳ್ತಿರ್ತೀನಿ, ನಾವು ಜ್ಯೋತಿಷ್ಯಗಳು ದೇವರಲ್ಲ, ಪವಾಡ ಮಾಡೋರಲ್ಲ ಅಂತ. ಜಸ್ಟ್ ಮಾರ್ಗದರ್ಶನ ಮಾಡಿದ್ದೀವಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.